ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರದಿಂದ, ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಲ್ಲಿರುವಂತಹ ಬಿಜೆಪಿ ಪಕ್ಷದಿಂದ ಸುಮಾರು 8 ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಈ ಎಲ್ಲ ಹೊಸ ರೂಲ್ಸ್ ಇದಾವಲ್ಲ, ಮೇ 1ನೇ ತಾರೀಕಿನಿಂದ ಅನ್ವಯ ಆಗೇ ಆಗತ್ತೆ. ನೋಡಿ, ಇದ್ರಲ್ಲಿ ಏನಾದ್ರೂ ಸ್ವಲ್ಪ ತಪ್ಪಾಗಿ ವರ್ತನೆ ಅಥವಾ ಏನಾದ್ರೂ ರೂಲ್ಸ್ ಪಾಲನೆ ಮಾಡ್ಲಿಲ್ಲ ಅಂದ್ರೆ ನಿಮಗೆ 5ರಿಂದ 10 ಸಾವಿರ ಅಥವಾ 1 ಲಕ್ಷ ತನಕ ದಂಡ ಕಟ್ಟಿಸ್ಕೊಳ್ತಾರೆ ಸರ್ಕಾರದಿಂದ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಇಲ್ಲಿ ರೇಷನ್ ಕಾರ್ಡು ಎಲ್ಲ ಒಂದು ಗ್ಯಾರಂಟಿಗಳು, ಅದೇ ರೀತಿಯಾಗಿ ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ, ರೈಲ್ವೆ ಇಲಾಖೆ, ಬಸ್ಗಳಿಗೆ, ಇನ್ನೂ ಹಲವಾರು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ರೂಲ್ಸ್ ಆಗಿರತ್ತೆ. ಪ್ರತಿಯೊಬ್ಬರು ಸಾರ್ವಜನಿಕರು ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ, ಇಂಥ ಒಂದು ವಿಡಿಯೋ ಹೆಲ್ಪ್ ಆಗತ್ತೆ. ಬನ್ನಿ ಸ್ನೇಹಿತರೆ, ನಿಮ್ಗೆ ಕೂಡ ಟೈಮ್ ವೇಸ್ಟ್ ಮಾಡಲ್ಲ. ನೋಡಿ, ಈಗಾಗಲೇ ಕೇಂದ್ರ ಸರ್ಕಾರದಿಂದ ಒಂದು ಮಾಹಿತಿ ಬಂದಿರತ್ತೆ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ. ಮೊದಲಿಗೆ ತಿಳಿಸ್ಕೊಡ್ತೇನೆ ನೋಡಿ. ಇದು ಮೊದಲನೇ ರೂಲ್ಸ್. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತ ಎಲ್ಲ ಒಂದು ರೈಲ್ವೆ ಇಲಾಖೆಯಲ್ಲಿ ನಿಮ್ಗೆ ಮೊದಲಿಗೆ ಚಾ ಸಿಗ್ತಾ ಇತ್ತು, ವಡಾಪಾವ್ ಸಿಗ್ತಾ ಇತ್ತು, ತಿನ್ನೋದಕ್ಕೆ ಅನ್ನ ಸಿಗ್ತಾ ಇತ್ತು, ಅದ ನಂತರ ಕುಡಿಯೋದಕ್ಕೆ ನೀರ್ ಸಿಗ್ತಾ ಇತ್ತು, ಎಲ್ಲ ಸಿಗ್ತಾ ಇತ್ತು. ಆದ್ರೆ ನಿಮ್ಮ ಹತ್ರ ಹಣ ಇರ್ಲಿಲ್ಲ ಅಂದ್ರೆ ಹಣ ಯಾವ ರೀತಿ ತೆಗೆದಂತ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಆ ಒಂದು ರೈಲ್ವೆ ಇಲಾಖೆಯಿಂದ ಇಳಿಬೇಕಾಗ್ತಿತ್ತು, ಇಲ್ಲಾಂದ್ರೆ ಬೇರೆದವ್ರ ಇಸ್ಕೋಬೇಕಾಗಿತ್ತು. ಆದ್ರೆ ಈಗ ಹೊಸ ರೂಲ್ಸ್ ಬಂದಿರುವಂತ ಮಾಹಿತಿ ಪ್ರಕಾರ ರೈಲ್ವೆ ಇಲಾಖೆಯಲ್ಲಿ ATM ಅನ್ನ ಇಟ್ಟಿದ್ದಾರೆ. ಇದೊಂದು ಖುಷಿಯ ವಿಚಾರ. ರೈಲ್ವೆ ಇಲಾಖೆಯಲ್ಲಿ ATM ಅನ್ನ ಇಡ್ತಿದ್ದಾರೆ. ಇನ್ಮೇಲೆ ಕರ್ನಾಟಕ ರಾಜ್ಯದ ಎಲ್ಲ ಒಂದು ರೈಲ್ವೆ ಇಲಾಖೆಯಲ್ಲಿ ಈಗ ATM ಇಡತ್ತೆ. ಅದ ನಂತರ ಈಗ ಭಾರತದಲ್ಲಿ ಇಟ್ಟಿದ್ದಾರೆ, ಕೆಲವೊಂದು ರಾಜ್ಯದಲ್ಲಿ ಇಟ್ಟಿದ್ದಾರೆ. ಇನ್ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಕೂಡ ಬರತ್ತೆ. ಇದು ಹೊಸ ರೂಲ್ಸ್. ಅದೇ ರೀತಿಯಾಗಿ ಎರಡನೇದಾಗಿ ಏನ್ ಹೇಳ್ಬೇಕಂದ್ರೆ ಟೋಲ್ಸ್ ಗಳಿಗೆ ಸಂಬಂಧಪಟ್ಟಂತೆ ಮೊದಲಿಗೆ 20 ಕಿಲೋಮೀಟರ್ ಮಾತ್ರ ನಿಮಗೆ ಈ ಒಂದು ಟೋಲ್ಸ್ ಉಚಿತವಾಗಿರತ್ತೆ. ಹೊಸ ಡಿಜಿಟಲ್ ಟ್ಯಾಕ್ಸ್ ಅಂತ ಹೇಳಿರತ್ತೆ ಇದು. ಅಂದ್ರೆ ನೀವೇನಾದ್ರೂ ರೂಲ್ಸ್ ಫಾಲೋ ಮಾಡ್ಲಿಲ್ಲ ಅಂದ್ರೂ ಕೂಡ ನಿಮಗೆ ಮೇಲ್ಗಡೆ ಬೋರ್ಡ್ ಇರತ್ತೆ, CC camera ಇರತ್ತೆ. ಅಲ್ಲಿ ನೀವು CC camera ಆ ಒಂದು ನಿಮ್ಮ ನಂಬರ್ ಪ್ಲೇಟ್ ಇರತ್ತಲ್ಲ, ಆ ಒಂದು ನಂಬರ್ ಪ್ಲೇಟ್ ಕ್ಯಾಪ್ಚರ್ ಮಾಡ್ಕೊಂಡು ನಿಮಗೆ ಆನ್ಲೈನ್ ಡಿಜಿಟಲ್ ಮೂಲಕವಾಗಿ ಟ್ಯಾಕ್ಸ್ ಕಟ್ತಾರೆ. ಅದ ನಂತರ ನೀವು ಪೇಮೆಂಟ್ ಅನ್ನ ನಿಮ್ಮ ಒಂದು ಗಾಡಿ ಆಗ್ಬೋದು, ಬೈಕಿಗೆ ಬರತ್ತೆ. ಅಂದ್ರೆ 20 ಕಿಲೋಮೀಟರ್ ಮಾತ್ರ ನಿಮಗೆ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಇರತ್ತೆ ಟೋಲ್ನಲ್ಲಿ. ಅದೇ ರೀತಿಯಾಗಿ ಆ ಒಂದು 20 ಕಿಲೋಮೀಟರ್ ಆದ್ಮೇಲೆ ನಿಮಗೆ ದಂಡ ಕಟ್ಟಬೇಕಾಗತ್ತೆ, ಅಂದ್ರೆ ಅಲ್ಲಿರುವಂತ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ. ಇದು ಹೊಸ ರೂಲ್ಸ್ ಆಗಿರತ್ತೆ. ಇದು ಮೇ 1ನೇ ತಾರೀಕಿನಿಂದ ಆರಂಭ ಆಗ್ತಾ ಇದೆ. ಎಲ್ಲರೂ ಗಾಡಿ ಓಡಿಸೋರು, ಅದೇ ರೀತಿ ವಾಹನ ಸವಾರದಾರರು ಇದು ನೆನಪಿನಲ್ಲಿ ಇಟ್ಕೊಳ್ಳಿ. ದೂರ ದೂರ ಹೋಗ್ತಾ ಇರ್ತಾರ, ಬೆಳಗಾವಿ, ವಿಜಯಪುರ, ಅದರ ನಂತರ ಬಾಗಲಕೋಟೆ, ಅದನ್ನ ಬೆಂಗಳೂರು, ಬೇರೆ ಒಂದು ರಾಜ್ಯ, ಬೇರೆ ಒಂದು ದೇಶ, ಇಲ್ಲಿ ಹೋಗ್ತಾ ಇರ್ತಾರೆ. ನಮ್ಮ ಒಂದು ರಾಜ್ಯದಲ್ಲೇ, ಅದೇ ರೀತಿ ನಮ್ಮ ಒಂದು ಭಾರತದಲ್ಲಿ ಈ ರೀತಿ ಆಗ್ತಾ ಇದೆ. ಮೇ 1ನೇ ತಾರೀಕು ತನಕ 20 ಕಿಲೋಮೀಟರ್, ಸರಿ 20 ಕಿಲೋಮೀಟರ್ ತನಕ ಉಚಿತ ಇರತ್ತೆ. ಅದ ನಂತರ ನಿಮಗೆ ದಂಡ ಕಟ್ತಾರೆ. ಇದು ಹೊಸ ರೂಲ್ಸ್ ಆಗಿರತ್ತೆ. ಅದ ನಂತರ ಇನ್ನೊಂದು ರೂಲ್ಸ್ ನೋಡಿ ಸ್ನೇಹಿತರೆ, ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅನ್ನಭಾಗ್ಯ ಯೋಜನೆ ಹಣ ರಿಲೀಸ್ ಮಾಡ್ತಲ್ಲ, ಅದು ರಿಲೀಸ್ ಮಾಡ್ತಾರೆ ಮೇ 1ನೇ ತಾರೀಕಿನಿಂದ. ಅದೇ ರೀತಿಯಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಈಗ ಮಕ್ಕಳಿಗೆ ಅಂದ್ರೆ ಶಾಲಾ ಕಲಿಯುವಂತ ಮಕ್ಕಳಿಗೆ ತುಂಬಾ ಜನ ಕನ್ಫ್ಯೂಸ್ ಇತ್ತು. ಆ ಒಂದು ಮಕ್ಕಳಿಗೆ ಸಂಬಂಧಪಟ್ಟಂತೆ ಎಷ್ಟು ವರ್ಷ ಇದ್ರೆ 1ನೇ ತರಗತಿಗೆ ಅಡ್ಮಿಷನ್ ಮಾಡ್ಬೇಕಂತೇಳಿ ಅದನ್ನ ಈಗಾಗಲೇ ಡೌಟ್ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ ಮಧು ಬಂಗಾರಪ್ಪನವರು. ಏನಂದ್ರೆ 5 ವರ್ಷ 5 ತಿಂಗಳು, 5 ವರ್ಷ 5 ತಿಂಗಳಿದ್ದವರು 1ನೇ ತರಗತಿಗೆ ಅಡ್ಮಿಷನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದು ಒಂದೇ ವರ್ಷ 2025 ಮತ್ತು 26ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ ಆಗತ್ತೆ. ಮುಂದ್ಗಡೆ ಕಡ್ಡಾಯವಾಗಿ 6 ವರ್ಷ ಆಗಲೇಬೇಕು. 6 ವರ್ಷ ಇರ್ಲಿಲ್ಲ ಅಂದ್ರೆ ಮಕ್ಕಳು ಮತ್ತೆ ಮುಂದಿನ ವರ್ಷನೇ ಅಡ್ಮಿಷನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದೇ ಒಂದು ವರ್ಷದಲ್ಲಿ ಮಾತ್ರ ಇರತ್ತೆ ಅದು. 5 ವರ್ಷ 5 ತಿಂಗಳು ಅಷ್ಟು ಆಗಿರಲೇಬೇಕು ಮಕ್ಕಳಿಗೆ. ಅಷ್ಟಾದ್ರೆ ಈ ವರ್ಷದಲ್ಲಿ ಮಾತ್ರ ಇರತ್ತೆ, ಮುಂದಿನ ವರ್ಷನೇ ಅದು ಮಕ್ಕಳಿಗೆ ಅಡ್ಮಿಷನ್ ಮಾಡೋದಕ್ಕೆ ಅವಕಾಶ ಇರತ್ತೆ. ಇದನ್ನ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈಗ ಕ್ಲಿಯರ್ ತಿಳಿಸ್ಕೊಟ್ಟಿದ್ದಾರೆ, 5 ವರ್ಷ 5 ತಿಂಗಳು ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀವಿ. ಅದೇ ರೀತಿಯಾಗಿ ಈಗ ನಮ್ಮ ಒಂದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಮಾಹಿತಿ ಪ್ರಕಾರ ನರೇಂದ್ರ ಮೋದಿ ಅವರು ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಬೈತಿದ್ದಾರೆ. ಏನು ಬೈತಿದ್ದಾರೆ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಎಲ್ಲ ಕೂಡ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಇದು ನಮಗೆ ಕಿವಿ ಕೂಡ ಬಿದ್ದಿದೆ, ನಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೇನೆ. ಇದು ನಾನು ಹೇಳ್ತಾ ಇಲ್ಲ. ಈಗ ನರೇಂದ್ರ ಮೋದಿ ಅವರು ಹರಿಯಾಣ ಕರ್ನಾಟಕದ ಒಂದು ರ್ಯಾಲಿಗೆ ಸಂಬಂಧಪಟ್ಟಂತೆ ಒಂದು ವ್ಯವಸ್ಥೆ ಇತ್ತು, ಅಂದ್ರೆ ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಅದೇ ಒಂದು ಕಾರಣಕ್ಕಾಗಿ ಪ್ರತಿಯೊಂದು ದರ A to Z ವರೆಗೆ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಹೆಚ್ಚಿಗೆ ಮಾಡಿ ಜನರಿಗೆ ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ನೀವು ಮಾಡಿರೋ ಸರಿನಾ ಅಂತ ಕ್ವಶನ್ ಕೇಳಿದ್ದಾರೆ CM ಸಿದ್ದರಾಮಯ್ಯವರಿಗೆ. ಇದು ಬಂದಿರುವಂತ ಮಾಹಿತಿ ಪ್ರಕಾರ ಆಗಿರತ್ತೆ. ನೋಡಿ, ಪ್ರತಿಯೊಂದು ದರ ಹೆಚ್ಚಿಗೆ ಮಾಡಿದ್ದಾರೆ ಇವರು ಕಾಂಗ್ರೆಸ್ ಸರ್ಕಾರದವರು. ಇದ್ರ ಬಗ್ಗೆ ಈಗ PM Narendra Modi ಅವರು CM ಸಿದ್ದರಾಮಯ್ಯವರಿಗೆ ಬೈತಿದ್ದಾರೆ. ಇದು ಯಾಕೆ ಹಿಂಗ್ ಮಾಡಿದ್ದಾರೆ, ಅದ್ರ ಸಲುವಾಗಿ ಮಾಡಿದ್ದಾರೆ, ನಿಮ್ಮ ಒಂದು ಬೆಳೆ ಬೇಯಿಸುವ ಸಲುವಾಗಿ ಪಾಪ ಜನರನ್ನ ಅನ್ಯಾಯ ಮಾಡಿ ಮೋಸ ಮಾಡ್ತಿದ್ದಾರಲ್ಲ, ನಿಮ್ಮ ಒಂದು ಜನ್ಮಕ್ಕೆ ನಾಚಿಕೆ ಆಗಲ್ವಾ, ಈ ರೀತಿಯಾಗಿ ಹಲವಾರು ಪದದಲ್ಲಿ ಬೈತಿದ್ದಾರೆ ಮೋದಿ ಅವರು, ಅಂದ್ರೆ CM ಸಿದ್ದರಾಮಯ್ಯವರಿಗೆ. ಇದ್ರ ಬಗ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ನೋಡಿ, ಇಷ್ಟು ಹೊಸ ರೂಲ್ಸ್ ಆಗಿರತ್ತೆ. ಇದರಲ್ಲಿ ಯಾವ್ದಾದ್ರು ಏನಾದ್ರು ಕನ್ಫ್ಯೂಸ್ ಅನ್ಸಿದ್ರು ಕೂಡ comment ಮೇಲೆ ತಿಳಿಸಿ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಇದೆಲ್ಲ ಹಣ ಬರತ್ತೆ, ಯಾರು ಕೂಡ ಟೆನ್ಷನ್ ತಗೋಬೇಡಿ. ಮತ್ತೆ ಯುವ ನಿಧಿ ಯೋಜನೆ ಹಣ ಬಂದೇ ಇಲ್ಲ, ಪಾಪ ಮಕ್ಕಳೆಲ್ಲ ಹರಿದಾಡ್ತಾ ಇದ್ದಾರೆ, ಪರದಾಡ್ತಿದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಇದು 25ನೇ ತಾರೀಕಿನಿಂದ ಮೇ 1ನೇ ತಾರೀಕು ತನಕ ರೂಲ್ಸ್ ಸ್ಟಾರ್ಟ್ ಆಗತ್ತೆ, ಸ್ಟಾರ್ಟ್ ಆಗತ್ತೆ, ಸ್ಟಾರ್ಟ್ ಆಗತ್ತೆ.